ಓಂ ಶಾಂತಿ. ನಿಮಗೆ ಹಾಗೂ ನಿಮ್ಮನ್ನು ಯಾರು ಇಷ್ಟಪಡ್ತಾರೆ ಒಳ್ಳೆಯವರು ಅವರಿಗೆ ಒಳ್ಳೆಯದಾಗಲಿ. ಇವರೇ, ಮಂಗಳವಾರ ನಾವು ಬಾರ್ಬಾರ್ ಶಾಪು ಅಂದರೆ ಸವಿತಾ ಬಾರ್ಬಾರ್ ಶಾಪ್ ಇರುತ್ತಲ್ಲ, ಬಾರ್ಬಾರ್ ಶಾಪ್ಗೆ ಹೋಗಿ ಹೇರ್ ಕಟ್ಟೆಲ್ಲ ಮಾಡಿಸ್ಬಾರ್ದು. ಬ್ಯೂಟಿ ಪಾರ್ಲರ್ಗೆ ಹೋಗಿ ಹೇರ್ ಕಟ್ ಮಾಡಿಸ್ಬಾರ್ದು. ಹಾಗೆ ಎಲ್ಲಾದರೂ ಪ್ರಯಾಣ ಹೋಗ್ತಾರಲ್ಲ, ಏನಾದರೂ ಒಂದು ಕೆಲಸದ ಮೇಲೆ, ಎಲ್ಲಾದರೂ ಆಫೀಸುಗಳಲ್ಲಿ ಕೆಲಸ ಇದ್ದರೆ, ಯಾವುದಾದ್ರೂ ಆಸ್ತಿ ಪಾಸ್ತಿ ವಿಚಾರ ಅಥವಾ ಪೊಲೀಸ್ ಸ್ಟೇಷನ್ ವಿಚಾರ ಅಥವಾ ಇನ್ನೇನೋ ಯಾವುದೋ ಪ್ರಯಾಣ ಅಥವಾ ತೋಟ ಗದ್ದೆಗಳು ಅಥವಾ ಇನ್ನೆಲ್ಲೋ ಕೆಲಸ ಕಾರ್ಯ, ಹೀಗೆ ನಾನಾ ರೀತಿ ಕೆಲಸ ಕಾರ್ಯಗಳು ಇರುತ್ತೆ, ಅವ್ರದ್ದೇ ಆದ ಕೆಲಸ ಕಾರ್ಯ. ಇಲ್ಲಿ ಮಂಗಳವಾರ ಅಂತಿದೆ. ಮಂಗಳವಾರ ಈ ಕೆಲಸಗಳು ಯಾವುದೇ ಕೆಲಸಗಳು ಮಾಡಬಾರ್ದು. ಒಂದು ವೇಳೆ ಮಂಗಳವಾರ ಕೆಲಸಗಳು ಹಿಡ್ಕೊಂಡ್ರೆ ಮತ್ತೆ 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 ಅದೇ ಕೆಲಸ ಮಾಡಬೇಕಾಗುತ್ತೆ. ಅಂದರೆ ಉದಾಹರಣೆಗೆ ಯಾವುದೋ ಒಂದು ಪೊಲೀಸ್ ಸ್ಟೇಷನಲ್ಲಿ ಒಂದು ಕೆಲಸ ಇದೆ, ಅಲ್ಲಿಗೆ ಮಂಗಳವಾರ ಹೋದ್ವಿ ಅಂತ ಇಟ್ಕೊಳ್ಳಿ, ಮತ್ತೆ ಮತ್ತೆ ಅದೇ ಕೆಲಸಕ್ಕೆ ಹೋಗಬೇಕಾಗುತ್ತೆ. ಅದು ಬಗೆ ಹರಿಯೋದಿಲ್ಲ. ಅದು ಕೋರ್ಟು ಕಚೇರಿ ಇರ್ಬೋದು, ಕೋರ್ಟು ಕಚೇರಿ, ಪೊಲೀಸ್ ಸ್ಟೇಷನ್ನು, ಆಫೀಸ್ ಯಾವುದೇ ಇರ್ಬೋದು. ಯಾವುದೋ ಒಂದು ಕೆಲಸಕ್ಕೆ ಮಂಗಳವಾರ ಹೋದರೆ ಮತ್ತೆ ಮತ್ತೆ ಹೋಗಬೇಕಾಗುತ್ತೆ ಮಂಗಳವಾರ ಮಂಗಳವಾರ ಅಂತ ಕೆಲವರು ಅಭಿಪ್ರಾಯ, ನಂಬಿಕೆ ಇದೆ. ಇದು ಒಂದು. ಮಂಗಳವಾರ ಏನಾದರೂ ಅಪ್ಪೆ ತಪ್ಪಿ ಮನೇಲಿ ಅಡುಗೆ ಮಾಡುವಾಗ ಕೈ ಮೇಲೆ ಕಟ್ ಮಾಡಿಕೊಂಡ್ರೆ ಅಥವಾ ಕುಕ್ಕರ್ ಇಳಿಸೋವಾಗ ಸುಟ್ಕೊಂಡ್ರೆ, ಕೈ ಸುಟ್ಕೊಂಡ್ರೆ ಕುಕ್ಕರ್ ಇಳಿಸೋವಾಗ, ಅಥವಾ ಎಲ್ಲಾದರೂ ಕೆಲಸ ಕಾರ್ಯ ಮಾಡೋವಾಗ ಫ್ಯಾಕ್ಟ್ರಿಯಲ್ಲೋ, ಟೂ ವೀಲರೋ, ಫೋರ್ ವೀಲರು ಅಥವಾ ವರ್ಕ್ಶಾಪಲ್ಲೋ ಅಥವಾ ಯಾವುದಾದ್ರೂ ಎಲೆಕ್ಟ್ರಾನಿಕ್ಸ್ ಅಂಗಡಿ, ರೇಡಿಯೋ TV ಅಂಗಡಿನಲ್ಲೋ ಎಲ್ಲಾದರೂ ಸರಿ, ಯಾರಾದರೂ ಸರಿ ಏನಾದರೂ ಗಾಯ ಮಾಡಿಕೊಂಡ್ರೆ ಅಥವಾ ಆಕ್ಸಿಡೆಂಟ್ ಮಾಡಿಕೊಂಡ್ರೆ ಅಥವಾ ಹಾಸ್ಪಿಟ್ಲುಗಳಿಗೆ ಹೋದರೆ ಅಯ್ಯೋ ಮಂಗಳವಾರ ಆಗಿಬಿಡ್ತು, ಮಂಗಳವಾರ ಆಗೋಯ್ತು, ಇನ್ಮೇಲೆ ಯಾವಾಗೂ ಇದೇ ಆಗುತ್ತೆ, ಪದೇ ಪದೇ ಇದೇ ಆಗುತ್ತೆ, ಪದೇ ಪದೇ ಇದೇ ಆಗುತ್ತೆ, ಈ ರೀತಿ ಚಡ್ಪಡಿಸ್ತಾ ಇರ್ತಾರೆ, ಆತಂಕ ಪಡ್ತಾರೆ ಅಲ್ವಾ? ಯಾಕೆ? ಇನ್ನು ಮಂಗಳವಾರ ದೇವಿ ಚಾಮುಂಡೇಶ್ವರಿ ಅಥವಾ ಭೈರವಿ ಅಥವಾ ಸತ್ಯಮ್ಮ ಅಥವಾ ಎಲ್ಲಮ್ಮ, ಸತ್ಯಮ್ಮ ಅಥವಾ ಎಲ್ಲಮ್ಮ, ಹೀಗೆ ಅಥವಾ ಸಂಕಲಮ್ಮ ಅಥವಾ ಗಂಗಮ್ಮ, ಮಾರಮ್ಮ, ಹೀಗೆ ಶಕ್ತಿ ದೇವತೆಗಳು, ಓಂ ಶಕ್ತಿ, ಹೀಗೆ ಸಾಕಷ್ಟು ಶಕ್ತಿ ದೇವತೆಗಳನ್ನು ಮಂಗಳವಾರ ದಿನ ಆರಾಧಿಸ್ತಾರೆ.
ಹಾಗೆ ಹನುಮಂತ ದೇವರನ್ನ ಕೂಡ ಮಂಗಳವಾರ ಆರಾಧಿಸ್ತಾರೆ ಅಲ್ವಾ? ಮಂಗಳವಾರದ ಇಷ್ಟ ದೇವತೆಗಳನ್ನು ಆರಾಧಿಸ್ತಾರೆ. ಯಾಕೆ ಆರಾಧಿಸೋದು ನೋಡಿದ್ರೆ ಮಂಗಳವಾರ ಆರಾಧಿಸ್ತಾರೆ, ಕೆಲಸ ಕಾರ್ಯಗಳು ನೋಡಿದ್ರೆ ಆ ದಿನ ಮಾಡಬಾರ್ದು ಅಂತಾರೆ. ಯಾಕೆ? ಅದರಲ್ಲೂ ಈ ಸವಿತಾ ಬಾರ್ಬರ್ ಶಾಪ್ ಅವ್ರು ಇರ್ತಾರಲ್ಲ, ಬ್ಯೂಟಿ ಪಾರ್ಲರು, ಬಾರ್ಬರ್ ಶಾಪ್ ಅವರು, ಅವರಂತ ಅವತ್ತು ತೆಗೆಯೋದೇ ಅಲ್ಲ, 90% ಅವರು ಕ್ಲೋಸ್ ಮಾಡಿರ್ತಾರೆ ಮಂಗಳವಾರ ರಜಾ ಅವ್ರಿಗೆ. ಅವರು ಮಂಗಳವಾರ ರಜಾ ಹಾಕೋಬಿಡ್ತಾರೆ. ಯಾರು? ಸವಿತಾ ಬಾರ್ಬರ್ ಶಾಪ್ ಹೇರ್ ಕಟ್ಟೆಲ್ಲ ಮಾಡ್ತಾರಲ್ಲ, ಬ್ಯೂಟಿ ಪಾರ್ಲರ್ಗಳು ಅವರು. ಯಾಕಂದರೆ ಅವತ್ತು ಕಸ್ಟಮರ್ಗಳು ಕಡಿಮೆ, ಅವ್ರಿಗೆ ಯಾರು ಹೋಗಲ್ಲ ಹೆಚ್ಚಾಗಿ. ಹೋಗ್ತಾರೆ ಯಾರೋ ಬೇರೆ ಬೇರೆಯವರು ಹೋಗ್ತಾರೆ. ಅದಕ್ಕೆ ತುಂಬ ಕಸ್ಟಮರ್ ಕಡಿಮೆ ಅಂದ್ಬಿಟ್ಟು ಅವರು ವಾರ ಪೂರ್ತಿ ಕೆಲಸ ಮಾಡ್ತಾರೆ. ಅವತ್ತೊಂದಿನ ರಜಾ ಹಾಕ್ಕೊಳ್ತಾರೆ ಮಂಗಳವಾರ. ಯಾರು? Barber shop, cutting shop, Savita ಅವರು. ಗೊತ್ತಾಯ್ತಲ್ಲ ಯಾಕೆ ಮಂಗಳವಾರ ಈ ರೀತಿ ಒಂದು ಸಮಸ್ಯೆ ಕೆಲವರಿಗೆ ಕಾಡ್ತಾ ಇರುತ್ತೆ. ಇನ್ನು ಕೆಲವ್ರಿಗೆ ಗೊತ್ತಿರುತ್ತೆ ಅಲ್ಪ ಸ್ವಲ್ಪ, ಹಂಗಂತೇಳಿ ಪೂರ್ತಿಯಾಗಿ ಯಾರು ತಿಳ್ಕೊಂಡಿರಲ್ಲ ಇಲ್ಲಿ. ಓಕೆ, ಈಗ ಮಂಗಳವಾರ ವಿಚಾರಕ್ಕೆ ಬರೋಣ. ಮೊದಲನೇದೀಗ ನಾವು ಮಂಗಳ ಗ್ರಹದ ಶಕ್ತಿ ಆ ದಿನ ಹೆಚ್ಚಾಗಿ ಭೂಮಿ ಮೇಲೆ ಬೀಳುತ್ತೆ. ಮಂಗಳ ಗ್ರಹದ ಶಕ್ತಿ ಆ ದಿನ ಮಂಗಳವಾರ ದಿನ ಹೆಚ್ಚಾಗಿ ಭೂಮಿ ಮೇಲೆ ಬೀಳುತ್ತೆ ಅನ್ನೋದು ಒಂದು ಅಭಿಪ್ರಾಯ ಇದೆ, ಒಂದು ಕಾರಣ. ಎರಡನೇ ಕಾರಣ, ಆ ದಿನ ಅಂದರೆ ಮಂಗಳ ಗ್ರಹದಿಂದ ತರಂಗಗಳು, ಒಂದು ದೈವಿ ತರಂಗಗಳು, ದೈವಿ ಶಕ್ತಿ ತರಂಗಗಳು ಬರ್ತದೆ. ಯಾವಾಗ? ಮಂಗಳವಾರ ಅತಿಯಾದ ಶಕ್ತಿ ಇರುತ್ತೆ. ಸಾಮಾನ್ಯವಾಗಿ ಮಂಗಳವಾರ ದಿನ ಯುದ್ಧ ಮಾಡ್ತಾರಲ್ಲ, ಯುದ್ಧಕ್ಕೆ ಹೋಗ್ತಾರಲ್ಲ ರಾಜರುಗಳು ಅವರು ಇವರು, ಅವ್ರಿಗೆ ಆವತ್ತು ಭಾಳ ಇಂಟ್ರೆಸ್ಟು ಮಂಗಳವಾರ. ಅವತ್ತು ಯುದ್ಧ ಮಾಡೋಕ್ಕೆ ಹೋಗ್ತಾರೆ ಮಂಗಳವಾರ ದಿನ. ಗೊತ್ತಾಯ್ತಾ? ಕೆಲವರು, ಇನ್ನು ಕೆಲವರು ಹೋಗಲ್ಲ, ಇರಲಿ. ಹೆಚ್ಚಾಗಿ ಯುದ್ಧದಲ್ಲಿ ಜಯ ಗಳಿಸ್ತೀವಿ, ಮಂಗಳ ದೇವನ ಕೃಪೆ ನಮ್ಮ ಮೇಲೆ ಇರುತ್ತೆ. ಮಂಗಳವಾರದ ಇಷ್ಟ ದೇವತೆಗಳು ಚಾಮುಂಡೇಶ್ವರಿ, ಭೈರವಿ, ಸತ್ಯಮ್ಮ, ಎಲ್ಲಮ್ಮ, ರೇಣುಕಾದೇವಿ, ಸಂಕಲಮ್ಮ, ಚೌಡೇಶ್ವರಿ, ಆಮೇಲೆ ಗಂಗಮ್ಮ, ಮಾರಮ್ಮ, ಇವರೆಲ್ಲ ದೇವಿಗಳ ಶಕ್ತಿ, ಶಕ್ತಿ ದೇವತೆಗಳ ಶಕ್ತಿ, ನವಶಕ್ತಿಗಳ ಶಕ್ತಿ, 18 ಶಕ್ತಿಪೀಠಗಳ ಶಕ್ತಿ, 108 ಶಕ್ತಿಪೀಠಗಳ ಶಕ್ತಿ, 1008 ಶಕ್ತಿಪೀಠಗಳ ಶಕ್ತಿ, ಅವರ ಕೃಪೆ ಆಶೀರ್ವಾದ ನಮ್ಮ ಮೇಲೆ ಇರುತ್ತೆ. ನಾವು ಯುದ್ಧಕ್ಕೆ ಹೋದರೆ, ಫೈಟ್ ಮಾಡೋಕ್ಕೆ ಹೋದರೆ ಗ್ಯಾರಂಟಿ ಗೆಲ್ತೀವಿ, ನಮ್ಮ ಮೇಲೆ ದಯ ಇರುತ್ತೆ ಅಂತ ಕೆಲವರೆಲ್ಲ ಆ ದಿನ ಶಕ್ತಿ ದೇವತೆಗಳ ಪೂಜೆ ಮಾಡ್ತಾರೆ. ನಮ್ಮ ಭಾರತ ದೇಶದ ಆರ್ಮಿ ಸೈನಿಕರಿದ್ದಾರಲ್ಲ, ಅವರು ಕೂಡ ಶಕ್ತಿ ದೇವತೆಗೆ ಅವತ್ತು ಪೂಜೆ ಮಾಡ್ತಾರೆ. ಪೂಜೆ ಮಾಡಿ ಹೋಗ್ತಾರೆ ಕೆಲವು ಕಡೆ. ನೀವೆಲ್ಲ ನೋಡಿರ್ತೀರ ಯೂಟ್ಯೂಬ್ಗಳಲ್ಲಿ. ಯಾಕೆ ಅಂದರೆ ಗ್ರಹಗಳು ಈಗ ನಮಗೆ 7 ವಾರಗಳಿದೆ ಅಲ್ವಾ, ಒಂದೊಂದು ಗ್ರಹ ತಗೊಳ್ತೀವಿ. ಭಾನುವಾರ ಸೂರ್ಯ ಭಗವಾನ, ಸೂರ್ಯ ಭಗವಾನ್ ಬಗ್ಗೆ ನಾನು ಹೇಳಿದ್ದೀನಿ ನಿಮಗೆ ಆಲ್ರೆಡಿ. ಎಲ್ಲ ಟ್ರೈಲರಾಗಿ ಹೇಳಿರ್ತೀನಿ, ಪೂರ್ತಿ ಹೇಳಿರಲ್ಲ, ನೆನ್ಪಿಟ್ಕೊಳ್ಳಿ.
ಟ್ರೈಲರಾಗೇ ಹೇಳಿರ್ತೀನಿ. ಈ ಕಡೆ ಆಧ್ಯಾತ್ಮ, ಆ ಕಡೆ ವಿಜ್ಞಾನ, aadyathma Vijnaana ಸೇರಿಸ್ಕೊಂಡು ಒಂದೊಂದು ಚೂರು ಹೇಳಿರ್ತೀನಿ. ಅಂದರೆ ನಾನು ಹೇಳೋದೇನಪ್ಪ ಅಂದರೆ, ನಿಮ್ಮ ದಾರಿದ್ರ್ಯನ ನೀವು ಕಳ್ಕೋಬೇಕು, ನಿಮ್ಮ ರೋಗನ ನೀವು ಕಳ್ಕೋಬೇಕು, ನೀವು ಉದ್ಧಾರ ಆಗಬೇಕು. ಅದು ಬಿಟ್ಟು ನಾನು ದರಿದ್ರದಲ್ಲೇ ಇದ್ದೀನಿ, ದರಿದ್ರಲ್ಲೇ ಇದ್ದೀನಿ, ದರಿದ್ರದಲ್ಲೇ ಇದ್ದೀನಿ ಅಂದರೆ ಹೆಂಗ್ರಿ ಹೇಳ್ರಿ, ಹೇಳಿ ಹೆಂಗೆ ಹೇಳಿ, ಆಗೋದಿಲ್ಲ. ಈಗ ಗೊತ್ತಾಯ್ತಾ? ಅದಕ್ಕೆ ನಿಮ್ಗೆ ಒಳ್ಳೇದಾಗಬೇಕು, ಮಂಗಳವಾಗಬೇಕು, ನೀವು ಸದಾ ನಿಮಗೆ ಮಂಗಳ ಆಗಬೇಕು. ಅದಕ್ಕಿರೋ ದೇವರು ಅಂದರೆ ಮಂಗಳ ದೇವರು. ಯಾರು? ಮಂಗಳ ಗ್ರಹ. ಮಂಗಳ ಗ್ರಹದ ಬಗ್ಗೆ ಹೇಳಿದ್ರೆ, ಮಂಗಳ ದೇವನ ಬಗ್ಗೆ ಹೇಳಿದ್ರೆ ತುಂಬ ಇದೆ. ಮಂಗಳ ಗ್ರಹದಲ್ಲಿ ಬರೀ ಧೂಳು ದುಮ್ಮು, ತುಂಬ ಧೂಳು ದುಮ್ಮಿರುತ್ತೆ, ಅಲ್ಲಿ ಉಸಿರಾಡೋಕ್ಕೂ ಕಷ್ಟ ಆಗುತ್ತೆ, ಅಂಥ ವಾತಾವರಣ ಇರುತ್ತೆ. ಬಹಳ ಭಯಂಕರವಾಗಿ ಖರಾಬಾಗಿ ರೋಷಾವೇಶ, ಕೋಪ, ಶೌರ್ಯ, ಸೇಡು ಇದೆಲ್ಲ ಅಲ್ಲಿರುತ್ತೆ. ಏನಾದರೂ ಸಾಧಿಸ್ಬೇಕನ್ನೋ ಸಾಹಸ ಶಕ್ತಿ ಇರುತ್ತೆ. ಇದರಲ್ಲಿ ನೀವು ಸಾಹಸ ಶಕ್ತಿನ ಇಟ್ಕೊಳ್ಳಿ. ವಿಜಯ ಸಾಧಿಸ್ಬೇಕು ಏನಾದರೂ ಕೆಲಸದಲ್ಲಿ ಅಂತ ಅದನ್ನು ಇಟ್ಕೊಳ್ಳಿ. ಏನಾದರೂ ಒಳ್ಳೆ ಥರ ಹೋಗ್ಬೇಕಂತ ಅದನ್ನು ಇಟ್ಕೊಳ್ಳಿ. ಶೌರ್ಯ ಪ್ರತಾಪದಿಂದ ಇರಬೇಕಂತ ಅದನ್ನು ಇಟ್ಕೊಳ್ಳಿ. ಇನ್ನೊಬ್ರಿಗೆ ನಾವು ಗುಲಾಮರಾಗಬಾರ್ದು ಅಂತ ಅದನ್ನು ಇಟ್ಕೊಳ್ಳಿ. ಇನ್ನೊಬ್ರಿಗೆ ನಾವು ಶರಣಾಗತರಾಗಬಾರ್ದು ಅನ್ನೋ ಮನಸ್ಥಿತಿ ನಿಮ್ಮಲ್ಲಿರಲಿ. ಮಂಗಳವಾರ ಆದಷ್ಟು ಮಂಗಳವಾರ ಹನುಮಂತನ ಗುಡಿಗೆ ಹೋಗಿ, ಆಂಜನೇಯ ಸ್ವಾಮಿ ಗುಡಿಗೆ ಹೋಗಿ ಮಂಗಳವಾರ ಒಳ್ಳೆಯದಾಗುತ್ತೆ. ಪಂಚಭೂತಾತ್ಮ ಪರಮಾತ್ಮ ಹನುಮಂತ ದೇವರು, ರುದ್ರ ದೇವರು, ಶಿವ ಅಂಶ ಸಂಭೂತ ಹನುಮಂತನ ಗುಡಿಗೆ ಹೋಗಿ ಮಂಗಳವಾರ. ಹಾಗೆ ಸಾಧ್ಯವಾದರೆ ದೇವಿ ಶಕ್ತಿ, ಆದಿಶಕ್ತಿ, ಪರಾಶಕ್ತಿ ದೇವಸ್ಥಾನಕ್ಕೆ ಹೋಗಿ ಆಶೀರ್ವಾದ ತಗೊಳ್ಳಿ. ಹಾಗೆ ಮಂಗಳ ದೇವನನ್ನು ಮರಿಬೇಡಿ. ಮಂಗಳವಾರ ಮಂಗಳದೇವ ಅಲ್ಲೆಲ್ಲ ಯಾರು ಸ್ಥಾನಶಕ್ತಿಗಳಿದ್ದಾರೆ ಅವ್ರಿಗೆ ನಮಸ್ಕಾರ ಮಾಡಿ. ಬೆಳಗ್ಗೆ ಹೊತ್ತು ಆಚೆ ನಿಂತ್ಕೊಂಡು 3 ಸುತ್ತ ಹಾಕಿ ನಮಸ್ಕಾರ ಮಾಡಿ. ಸಂಜೆ ಹೊತ್ತು ಆಚೆ ಕಡೆ ನಿಂತ್ಕೊಂಡು 3 ಸುತ್ತ ರೌಂಡ್ ಹೊಡೆದು ನಿಮಗೆ ನೀವೇ ರೌಂಡ್ ಹೊಡ್ಕೊಂಡು ನಮಸ್ಕಾರ ಮಾಡ್ಕೊಳ್ಳಿ, ಪ್ರಾರ್ಥನೆ ಮಾಡ್ಕೊಳ್ಳಿ. ಪ್ರತಿದಿನ ಮಾಡಿ, ಬೆಳಗ್ಗೆ ಸಂಜೆ ಆಗಲ್ವಾ? ಅಲ್ಲಿ ಆಚೆ ಹೋಗಿ 1 ನಿಮಿಷ ಮಾಡೋಕ್ಕೆ ಬೆಳಗ್ಗೆ ಆಗಲ್ವಾ? ಆಚೆ ಹೋಗಿ 1 ನಿಮಿಷ ಮಾಡೋಕ್ಕೆ ಸಂಜೆ ಹೊತ್ತು ಟೈಮ್ ಸಿಕ್ಕಿದಾಗ ಆಗಲ್ವಾ? ಹೋಗಲ್ಲ. ಹಾಗೆ ಮಂಗಳ ದೇವರೆಲ್ಲ ನಾವೆಲ್ಲ ಆರಾಧಿಸ್ಬೇಕು. ಅದರಿಂದ ನಮಗೆಲ್ಲ ರೀತಿಯಲ್ಲೂ ಮಂಗಳ ಆಗುತ್ತೆ. ಸುಸುಲೆ ದಾರಿದ್ರ್ಯ ಹೋಗಲ್ಲ, ಸುಸುಲೆ ಅದೃಷ್ಟ ಬರಲ್ಲ. ನಾವು ಒಳ್ಳೆಯವರಾಗಬೇಕು. ನಮ್ಮಲ್ಲೇ ಶಕ್ತಿ ಇರುತ್ತೆ, ಸೂಪರ್ ಶಕ್ತಿ ಇರುತ್ತೆ. ಸೂಪರ್ ಶಕ್ತಿ ಹೊರಗೆ ತಂದರೆ ನಾವು ಸೂಪರ್ ಮ್ಯಾನ್ ಅಥವಾ ಸೂಪರ್ ಮಾ ಆಗ್ತೀವಿ, ಸೂಪರ್ ವುಮೆನ್ ಆಗ್ತೀವಿ. Women, super man, super women, super man, super women ಆಗ್ತೀವಿ ಅಲ್ವಾ? ನಾವಲ್ಲಿರೋ ಶಕ್ತಿ ಹೊರಗೆ ತಂದರೆ ಶಕ್ತಿ, ನಾವಲ್ಲಿ ಶಕ್ತಿ ಇರುತ್ತೆ. ಶಕ್ತಿನ ಹೊರಗೆ ತಂದರೆ ಶಕ್ತಿ ಬಾರ್, ಶಕ್ತಿ ಬಾರ್, ಶಕ್ತಿ ಅಮ್ಮ, ಶಕ್ತಿ ಬಾರ್, ಶಕ್ತಿ ಅಮ್ಮ ಆಗ್ತೀವಿ. ಯಾರೆಲ್ಲ ಆರಾಧಿಸ್ಬೇಕು ಅದಕ್ಕೆಲ್ಲ ನಾವು ಪುಣ್ಯ ಕಟ್ಕೋಬೇಕು. ಪುಣ್ಯ ಆದ್ರೇನು? ಪ್ರಕೃತಿ ಬಗ್ಗೆ ಭಯಭಕ್ತಿ ಸೇವೆ, ಗುರುಗಳ ಬಗ್ಗೆ ಭಯಭಕ್ತಿ ಸೇವೆ, ದೇವ್ರ ಬಗ್ಗೆ ಭಯಭಕ್ತಿ ಸೇವೆ. ದಿವ್ಯ ಬ್ರಾಹ್ಮಣರು ಇರ್ತಾರೆ, ದಿವ್ಯ ಬ್ರಾಹ್ಮಣರು ಗೊತ್ತಲ್ಲ, ಒಳ್ಳೆ ಬ್ರಾಹ್ಮಣರು, ಅವ್ರ ಸೇವೆ ಮಾಡಬೇಕು, ಅವ್ರ ಆಶೀರ್ವಾದ ತಗೋಬೇಕು.
ಅರ್ಥ ಆಯ್ತಾ? ಇದೆಲ್ಲ ಮಾಡಿ ಮಂಗಳದೇವರ ಬಗ್ಗೆ ಗೌರವ ಇರಲಿ. ಮಂಗಳದೇವರು ಯುದ್ಧಗಳಲ್ಲಿ ಜಯ ಗಳಿಸ್ಲಿಕ್ಕೆ, ನಮ್ಮ ಕೆಲಸ ಕಾರ್ಯಗಳಲ್ಲಿ ಜಯ ಗಳಿಸ್ಲಿಕ್ಕೆ, ನಮ್ಮ ಉದ್ದೇಶಗಳೇನಿದೆ, ಪ್ರಾಜೆಕ್ಟ್ ವರ್ಕ್ಗಳು ಏನಿದೆ, ನಾವೇನೆಲ್ಲ ಪ್ರಾಜೆಕ್ಟ್ ಮಾಡ್ತೀವಿ, ಸಂಶೋಧನೆ ಮಾಡ್ತೀವಿ, ಅದಕ್ಕೆ ದೇವರು ಯಾರು? ಜಯ ತಂದು ಕೊಡೋದು ಯಾರು? ಮಂಗಳದೇವ. ಹಾಗೆ ನಮ್ಮ ಶತ್ರುಗಳೆಲ್ಲ ನಾಶ ಮಾಡ್ಬೇಕಾದ್ರೆ ನಮಗೆ ಮಂಗಳದೇವನ ಸಹಾಯ ಬೇಕು. ಅರ್ಥ ಆಯ್ತಾ? ಅದಕ್ಕೆ ಗ್ರಹಗಳ ಬಗ್ಗೆ ಕೇಳಿ. ಈಗಾಗಲೇ ಸೂರ್ಯ ಭಗವಾನ ಹೇಳಿದೆ, ಚಂದ್ರ ಭಗವಾನ ಹೇಳಿದ್ದೀನಿ. ನೋಡಿ, ಗ್ರಹಗಳು ಯಾರು ನೋಡಿಲ್ಲ ಅವ್ರು ನೋಡಿ. ಹಿಂದ್ಗಡೆ ಇದು ಎಪಿಸೋಡ್ಸು ದಯವಿಟ್ಟು ಎಲ್ಲ ವಿಡಿಯೋ ನೋಡಿ, ಒಂದು 10-15 ವಿಡಿಯೋ ನೋಡಿ. ನೀವು ನಂದು ಈ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆಗಿದರೆ ಒಂದು ಲೈಕ್ ಹಾಕಿ. ನೀವು ಲೈಕ್ ಮಾಡಿದ್ರೆ ನನಗೆ ತೃಪ್ತಿ ಆಗೋದು. ಒಂದು ಲೈಕ್ ಮಾಡಿ. ಏನಾದರೂ ಅನಿಸಿದರೆ ಬರೀರಿ. ನನ್ನ ನಂಬರ್ ಬೇಕಾ ಕೊಡ್ತೀರಿ, ಕಾಲ್ ಮಾಡಿ. ನಿಮ್ಮದು ಮಿಸ್ ಕಾಲ್ ಇದ್ದರೆ ನಾನು ಮತ್ತೆ ರಿಟರ್ನ್ ಮಾಡ್ತೀನಿ. ಓಕೆನಾ? ಯಾವುದೇ ರೀತಿಯ ಸಂದೇಹ ಬೇಡ. ಪ್ರಾರಂಭದಲ್ಲೇ ನಿಮಗೆ ಕಷ್ಟಗಳಿರುತ್ತೆ ಒಳ್ಳೆಯವ್ರಿಗೆ, ಆಮೇಲೆ ಖಂಡಿತ ಉದ್ಧಾರ ಆಗ್ತೀರ. ನಾನು ಪ್ರಾಮಿಸ್ ಮಾಡ್ತೀನಿ ರೀ, ಖಂಡಿತ ಉದ್ಧಾರ ಆಗ್ತೀರ. ಅದೆಂಥ ಕಷ್ಟ ಆದರೆ ಇರಲಿ. ನನಗೆ ಕಾಲ್ ಮಾಡಿರಿ. ನಿಮಗೆ ಬೇಜಾರಾದರೆ ಕಾಲ್ ಮಾಡಿರಿ. ನಿಮ್ಮ ಸಮಸ್ಯೆ ಬಗೆಹರಿಸ್ಕೊಳಕ್ಕೆ ಕಾಲ್ ಮಾಡಿರಿ. ನಾನು ಸೊಲ್ಯೂಷನ್ ಕೊಡ್ತೀನಿ ರೀ. ಸಾಧ್ಯವಾದರೆ ಸಹಾಯನೂ ಮಾಡ್ತೀನಿ ರೀ, ಸಹಾಯನೂ ಮಾಡ್ತೀನಿ ನಾನು. ಅರ್ಥ ಆಯ್ತಾ? ಬರೀ ಬರೀ ಸಲಹೆ ಕೊಡೋದು ಅಷ್ಟೇ ಅಲ್ಲ, ಸಹಾಯ ಕೂಡ ಮಾಡ್ತೀನಿ. ನೀವೇನು ಕೇಳಿದ್ರೆ ಅದು ನನ್ನಿಂದ ಸಾಧ್ಯ ಆಗೋದು. ಓಕೆನಾ? ಒಳ್ಳೆಯದಾಗಲಿ. ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ.